ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ವಿಡಿಯೋ ನೋಡೋಣ. ಇವತ್ತು ನಾನೊಂದು ಕ್ರೀಮ್ ಬನ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಕ್ರೀಮ್ ಬನ್ ಅಥವಾ ಕೊರಿಯನ್ ಬನ್ ತುಂಬ ಚೆನ್ನಾಗಿರುತ್ತೆ. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ತುಂಬಾ ಸುಲಭವಾಗಿ ಮಾಡುವಂಥ ಒಂದು ಕ್ರೀಮ್ ಬನ್ ಇದು. ಅತೀ ಸುಲಭವಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಇದು. ಮಕ್ಕಳಿಗೆಲ್ಲದು ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಗಂತಲ್ಲ ಎಲ್ರಿಗೂ ಇಷ್ಟ ಆಗುತ್ತೆ. ನೀವು ಮಾಡಿ ನೋಡಿ, ನಿಮ್ಗೆ ಎಲ್ರಿಗೂ ಇಷ್ಟ ಆಗ್ಬೋದು. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ಸುಲಭವಾಗಿ ಮಾಡ್ಕೋಬಹುದು. ನೋಡಿ, ಇದಕ್ಕೆ ಸ್ವಲ್ಪ ಚಿಕನ್ ಬೇಕು. ಒಂದು ಮೂರು ನಾಲ್ಕು ಪೀಸ್ ಚಿಕ್ಕ ಚಿಕ್ಕ ಪೀಸು, ಒಂದು ಮೂರು ನಾಲ್ಕು ಪೀಸ್ ಚಿಕನ್ ತೊಗೊಂಡಿದ್ದೇನೆ. ಅದು ನಾರ್ಮಲಾಗಿ ನಾವು ಫ್ರೈ ಮಾಡ್ತೀವಲ್ಲ ಚಿಕನ್ ಎಲ್ಲ, ಆ ಥರ ಫ್ರೈ ಮಾಡಿ ತಗೊಂಡದ್ದು. ಸ್ವಲ್ಪ ಚಿಲ್ಲಿ ಪೌಡ್ರ್, ಅರಿಶಿನ ಪುಡಿ, ಆಮೇಲೆ ಲೆಮನ್ ಜ್ಯೂಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆಲ್ಲ ಹಾಕಿ ಫ್ರೈ ಮಾಡಿದ ಚಿಕನ್ ಇದು. ಚಿಕನ್ ಫ್ರೈ ಮಾಡಿದ ಮೇಲೆ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ ನೋಡಿ, ಒಂದು ಪ್ಯಾನ್ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಬಟ್ರ್, ಒಂದು ಎರಡು ಸ್ಪೂನಷ್ಟು ಬಟರ್ ಹಾಕ್ತಾ ಇದ್ದೀನಿ, ಬೆಣ್ಣೆ ಹಾಕ್ತಾ ಇದ್ದೀನಿ. ಆಮೇಲೆ ಅರ್ಧ ಚಮಚ ಬೆಳ್ಳುಳ್ಳಿ ಕಟ್ ಮಾಡಿದ್ದು, ದೊಡ್ಡ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನು ಬೆಳ್ಳುಳ್ಳಿ. ಅದು ಬೆಳ್ಳುಳ್ಳಿ ಕಟ್ ಮಾಡುವಾಗ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಇದು ಫ್ರೈ ಮಾಡ್ಕೋಬೇಕು. ಅಂದರೆ ಇದರಲ್ಲಿ ಲೈಟಾಗಿ ಇದು ಕಲರ್ ಚೇಂಜ್ ಆಗಿ ಬರಬೇಕು, ಗೋಲ್ಡನ್ ಕಲರಾಗಿ ಬರುತ್ತಲ್ಲ, ಅಷ್ಟರ ತನಕ ಇದು ಫ್ರೈ ಮಾಡ್ಕೊಳ್ಳಿ. ಸಣ್ಣ ಉರಿಯಲ್ಲಿ ಇಟ್ಕೊಳ್ಳಿ, ಒಂದು ಮೀಡಿಯಂ ಸ ಅದು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಅಂದರೆ ಇದು ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗನೆ ಅದು ಹೊತ್ತಿ ಹೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸಣ್ಣ ಉರಿಯಲ್ಲಿಟ್ಟು ಇದು ಲೈಟಾಗಿ ಕಲರ್ ಚೇಂಜ್ ಆಗಿ ಬರುವಾಗ ಒಂದು ಕಾಲು ಟೇಬಲ್ ಸ್ಪೂನು ಮೈದಾ ಹಾಕಬೇಕು. ಅದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನು, ಆಮೇಲೆ ಒಂದು ಕಾಲು ಸ್ಪೂನು. ಒಂದು ಸ್ಪೂನ್ ಹಾಕುವಾಗ ನೀವು ಫುಲ್ಲಾಗಿ ಹಾಕಬಾರ್ದು, ಸ್ವಲ್ಪ ಲೆವೆಲ್ ಮಾಡಿಕೊಂಡು ತಗೊಳ್ಳಿ. ಜಾಸ್ತಿ ಮೈದಾ ಬೇಡ, ಇಷ್ಟೇ ಸಾಕು. ನೋಡಿ, ಮೈದಾ ಹಾಕ್ಕೊಂಡು ಮತ್ತೆ ಸ್ವಲ್ಪ ಹೊತ್ತಿದ್ದು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾನೆ ಇರಿ. ಅದರ ಹಸಿ ವಾಸನೆ ಇರುತ್ತಲ್ಲ, ಅದು ಹೋಗಬೇಕು. ಅಷ್ಟರ ತನಕ ಸ್ವಲ್ಪ ಹೊತ್ತಿದ್ದು ಇದೇ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಹಾಲು ಹಾಕಿದ್ರಾಯಿತು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನು ಇದಕ್ಕೆ ಹಾಲು ಹಾಕುವ. ಹಾಲು ನಾನಿಲ್ಲಿ ಟೂ ಫಿಫ್ಟಿ ಎಮ್ ಎಲ್ ಕಪ್ಪಲ್ಲಿ ಒಂದು ಕಪ್ ಹಾಲು ತಗೊಂಡಿದ್ದೇನೆ. ಹಾಲು ಹಾಕುವಾಗ ಒಮ್ಮೆಲೆ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಈ ಥರ ಹಾಕಿ ಚೆನ್ನಾಗಿ ಇದು ಬೇಗ ಬೇಗನೆ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಅದು ಗಂಟು ಗಂಟು ಕಟ್ಟುತ್ತೆ. ಒಂದೇ ಸಲ ಹಾಲು ಹಾಕಿದರೆ ಮಿಕ್ಸ್ ಆಗಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಚೆನ್ನಾಗಿದು ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಸಣ್ಣ ಉರಿಯಲ್ಲೇ ಇಟ್ಕೊಳ್ಳಿ. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ಇವಾಗ. ಇನ್ನು ಇದಕ್ಕೆ ನಾವು ಉಪ್ಪು ಹಾಕಬೇಕು. ಈ ಟೈಮಲ್ಲಿ ಇದು ಲೋ ಫ್ಲೇಮಲ್ಲೇ ಉಂಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಆಮೇಲೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್, ನೋಡಿ ಒಂದು ಅರ್ಧ ಟೀ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್, ಮತ್ತು ಸ್ವಲ್ಪ ಮೊಜರೆಲ್ಲ ಚೀಸ್, ಒಂದು ಎರಡು ಸ್ಪೂನಷ್ಟು ಮೊಜರೆಲ್ಲ ಚೀಸ್ ಹಾಕಿದ್ದೇನೆ. ಹಾಕಿ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಚಿಕನ್ ಹಾಕಿದರೆ ಆಯಿತು. ಚಿಕನ್ ನಾನು ಹೇಳ್ದಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕೊಳ್ಳಿ, ಜಾಸ್ತಿ ದೊಡ್ಡ ಪೀಸಸ್ ಬೇಡ. ಚಿಕನ್ ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಉಪ್ಪೆಲ್ಲ ನೋಡ್ಕೊಳ್ಳಿ, ರುಚಿ ಎಲ್ಲ ನೋಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಮ್ಮ ಕ್ರೀಮ್ ಇಲ್ಲಿ ರೆಡಿ ಆಯಿತು. ನೋಡಿ, ಇದು ಜಾಸ್ತಿ ಗಟ್ಟಿ ಆಗಬಾರ್ದು, ಇಷ್ಟೇ ಗಟ್ಟಿ ಸಾಕು. ಒಂದು ವೇಳೆ ನೀವು ಮಾಡಿದ್ದು ಗಟ್ಟಿ ಆದರೆ ಮತ್ತೆ ಸ್ವಲ್ಪ ಹಾಲು ಹಾಕಿದ್ರಾಯಿತು. ಅದು ಹಾಲು ಹಾಕಿ ಮಿಕ್ಸ್ ಮಾಡುವಾಗ ಅದು ಸ್ವಲ್ಪ ಲೂಸ್ ಆಗುತ್ತೆ. ಆಮೇಲೆ ನೋಡಿ, ಇನ್ನೊಂದು ಬೌಲ್ಗೆ ಸ್ವಲ್ಪ ಬೆಣ್ಣೆ ಹಾಕ್ತಾ ಇದ್ದೀನಿ. ಇದು ನೀವು ಬೇಕಾದಷ್ಟು, ನೀವು ಎಷ್ಟು ಬಣ್ಣಲ್ಲಿ ಮಾಡ್ತೀರೋ ಅದಕ್ಕೆ ಬೇಕಾದಷ್ಟು ನೀವು ತಗೊಳ್ಳಿ. ನಾನಿವಾಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಬೆಣ್ಣೆ ತಗೊಂಡಿದ್ದೇನೆ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಮತ್ತು ಸ ಇದು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಿಲ್ಲಿ ಫ್ಲೇಕ್ಸು. ಬೆಳ್ಳುಳ್ಳಿ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಹಾಕಿದ್ದೇನೆ. ಅದು ಪುಡಿ ಪುಡಿಯಾಗಿ ಕಟ್ ಮಾಡ್ಕೋಬೇಕು. ಪುಡಿ ಪುಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕಬೇಕು. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕುವಾಗ ಚೆನ್ನಾಗಿರುತ್ತೆ. ನೋಡಿ, ಇದು ಬೆಣ್ಣೆ ಸ್ವಲ್ಪ ಕರಗಿ ಕರಗಿಸ್ಬೇಕು.
ಅದು ಸ್ಟವ್ ಮೇಲೆ ಇಟ್ಟು ಅಥವಾ ಹೊರಗಡೆನೇ ಇಟ್ಟರೆ ಅದು ಕರಗಿ ಬೇಗನೆ ಮೆಲ್ಟ್ ಆಗುತ್ತೆ. ನೋಡಿ, ನಾನು ಓವನಲ್ಲಿಟ್ಟು ಸ್ವಲ್ಪ ಕರಗಿಸ್ಕೊಂಡಿದ್ದೇನೆ. ಇದು ಬೆಣ್ಣೆ ಅದು ರೆಡಿ ಆಯಿತು. ಆಮೇಲೆ ನೋಡಿ, ಬಣ್ಣ ಬೇಕು. ಬಣ್ಣ ಈ ಥರ ಬಣ್ಣಲ್ಲಿ ಇದು ದೊಡ್ಡ ಸೈಜ್ ಬಣ್ಣು, ಯಾವ ಈ ಥರ ಇದು ಬಣ್ಣೆಲ್ಲ ಸಿಗುತ್ತಲ್ಲ ಅದು ತಗೊಳ್ಳಿ. ಎಷ್ಟು ಬೇಕಾಗುತ್ತೆ ನಿಮಗೆ ಅಷ್ಟು ಬೇಕಾದಷ್ಟು ತಗೊಳ್ಳಿ. ತಗೊಂಡು ನೋಡಿ ಈ ಥರ ಕಟ್ ಮಾಡ್ಕೊಳ್ಳಿ. ನೋಡಿ, ಬಣ್ಣ ಈ ಥರ ಕಟ್ ಮಾಡಿಕೊಂಡು ಇದರ ಒಳಗಡೆ ಕ್ರೀಮ್ ಹಾಕಬೇಕು. ನಾವಿವಾಗ ಮಾಡಿಟ್ಟ ಕ್ರೀಮ್ ಉಂಟಲ್ಲ, ಅದು ಈ ಥರ ಎಲ್ಲ ಗ್ಯಾಪಿಗೂ ಕ್ರೀಮ್ ಈ ಥರ ಮಾಡ್ಕೊಳ್ಳಿ. ನೋಡಿ, ಈ ಥರ ಕ್ರೀಮ್ ಹಾಕಿ ಅದರ ಮೇಲ್ಗಡೆ ಸ್ವಲ್ಪ ಮೊಜರೆಲ್ಲ ಚೀಸ್ ಇಟ್ಕೊಳ್ಳಿ ಈ ಥರ. ಆಮೇಲೆ ಬೆಣ್ಣೆ ಹಚ್ಚಬೇಕು, ಇದರ ಮೇಲ್ಗಡೆ ಬೆಣ್ಣೆ ಹಚ್ಚಬೇಕು ಎಲ್ಲ ಕಡೆಗೂ. ನೋಡಿ, ಎಲ್ಲ ಬನ್ನಿ ಈ ಥರ ಮಾಡ್ಕೊಂಡಿದ್ದೇನೆ. ನಾನು ಮಾಡಿದ ಕ್ರೀಮಲ್ಲಿ ಈ ಥರದ ಒಂದು ನಾಲ್ಕು ಅಥವಾ ಐದು ಬನ್ನಲ್ಲಿ ಮಾಡ್ಕೋಬೋದು. ಇದು ಸ್ವಲ್ಪ ದೊಡ್ಡ ಸೈಜ್ ಬನ್ನು, ಚಿಕ್ಕ ಚಿಕ್ಕ ಬನ್ನಾದರೆ ಇದಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿ ಬನ್ನಲ್ಲೇ ಮಾಡ್ಕೋಬೋದು. ಆಮೇಲೆ ನೋಡಿ, ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಬೆಣ್ಣೆ ಹಚ್ಕೊಳ್ಳಿ. ಬೆಣ್ಣೆ ಹಚ್ಚಿಬಿಟ್ಟು ನೋಡಿ ಈ ಥರ ಪ್ಯಾನಲ್ಲಿಟ್ಟು ಸಣ್ಣ ಉರಿಯಲ್ಲಿ ಇಟ್ಕೋಬೇಕು. ಮುಚ್ಚಳ ಹಾಕಿಬಿಟ್ಟು ಸ್ವಲ್ಪ ಹೊತ್ತು, ಅಂದರೆ ಇದರ ಮೇಲ್ಗಡೆ ಇರುವ ಇದು ಚೀಸ್ ಉಂಟಲ್ಲ ಅದು ಮೆಲ್ಟಾಗಿ ಬರೋ ತನಕ, ಜಾಸ್ತಿ ಹೊತ್ತು ಬೇಕಾಗಿಲ್ಲ, ಸಣ್ಣ ಉರಿಯಲ್ಲಿ ಇಟ್ಕೊಳ್ಳಿ. ಇನ್ನು ಓವನ್ ಇದ್ದರೆ ಓವನಲ್ಲಿ ಮಾಡ್ಕೋಬೋದು. ನಾನಿವಾಗ ಎರಡು ಬಣ್ಣ ಓವನಲ್ಲಿ ಇಟ್ಟಿದ್ದೇನೆ. ಓವನ್ ಇಲ್ಲ ಅಂದರೆ ಈ ಥರ ಇದ್ರೆ ಪ್ಯಾನಲ್ಲಿ ಮಾಡಿದರೆ ಆಯಿತು. ನೋಡಿ, ಓವನಲ್ಲಿ ಅಂದರೆ ಒಂದು ಹತ್ತು ನಿಮಿಷ, ಹತ್ತು ನಿಮಿಷ ಬೇಕಾಗಿಲ್ಲ, ಒಂದು ಎಂಟು ಎಂಟು ಟು ಹತ್ತು ನಿಮಿಷದ ಒಳಗೆ ನಮಗೆ ಆಗುತ್ತೆ ಅದು. ನೋಡಿ, ಇದು ಚೀಸ್ ಮೆಲ್ಟ್ ಆಗಿ ಬಂದಿದೆ. ಈ ಥರ ಆದರೆ ಸಾಕು. ಇವಾಗ ಇದು ತೆಗೀತಾ ಇದ್ದೀನಿ ನೋಡಿ, ಇದು ಆಗಿದೆ. ಇದು ಈ ಥರ ಆದರೆ ಸಾಕು. ಇದಕ್ಕೆ ಬೇಕಾದ ಬೆಣ್ಣೆ ಅಂದರೆ ಐವತ್ತು ಗ್ರಾಮ್ ಬೆಣ್ಣೆ ಬೇಕಾಯಿತು. ಆಮೇಲೆ ಚೀಸ್ ಅಂದರೆ ಮೊಜರೆಲ್ಲ ಚೀಸ್ ಐವತ್ತು ಗ್ರಾಮ್ಗಿಂತ ಇನ್ನೂ ಸ್ವಲ್ಪ ಕಮ್ಮಿನೇ ಬೇಕಾಯಿತು. ಮತ್ತು ನೀವು ಕ್ರೀಮ್ ನೋಡಿದ್ರಲ್ಲ ಎಷ್ಟಿತ್ತು ಅಂತ. ಇದು ನೋಡಿ, ಇದು ನಾನು ಓವನಲ್ಲಿಟ್ಟ ಬನ್ ಬನ್ನಿದು ಇದು ಎರಡು ಕೂಡ ಆಯ್ತಿದು. ಈ ಥರ ಆದರೆ ಸಾಕು. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮಾಡಿದ್ದೇವೆ ಅಂತ, ತುಂಬಾ ಸುಲಭವಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸಾಫ್ಟಾಗಿದೆ, ಚೀಸೆಲ್ಲ ಮೆಲ್ಟಾಗಿ ಬಂದಿದೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಆದರೂ ಇದು ಟ್ರೈ ಮಾಡಿ ನೋಡಲೇಬೇಕು, ಅಷ್ಟು ಚೆನ್ನಾಗಿರುತ್ತೆ ಇದು. ನಾನು ಹೇಳ್ದಾಗೆ ಇದು ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಗಂತಲ್ಲ, ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಆದರೂ ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ನೋಡಿದ್ರಲ್ಲ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.